ಈ ದಾಸವಾಳ ಗಿಡ ನೋಡಿ, ಇದರ ಕಲ್ಲರೇ ತುಂಬ ಎಲ್ಲೋನೂ ಇಲ್ಲ, ತುಂಬ ಲೈಟ್ ಎಲ್ಲೋ ಇದೆ ನೋಡಿ, ಚೆನ್ನಾಗಿದೆ ತುಂಬ. ಇದು ಚಿಕ್ಕ ಗಿಡ ತಂದು ಹಾಕಿರೋದು ನಮ್ಮ ಕಂಪೌಂಡ್ ಒಳಗೆ, ಈಗ ಮರವಾಗಿ ಬೆಳೆದು ನಿಂತಿದೆ. ಡೈಲಿ ಪೂಜೆಗೆ ನಾವು ಹೊರಗಡೆಯಿಂದ ಹೂಗಳು ಕೊಳ್ಳೋ ಅಂಥದ್ದೇ ಇಲ್ಲ, ಕೊಳ್ಳೋದ್ಕಲ್ಲಿ ಸಿಗೋದು ಇಲ್ಲ ಮಲೆನಾಡು ಭಾಗ ಅದು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂಗಳು, ತುಂಬ ಬಿಡ್ತಾ ಇದೆ, ಈ ನಡುವೆ ಕಡಿಮೆ ಬಿಟ್ಟಿದೆ, ತುಂಬ ಚೆನ್ನಾಗಿದೆ. ಹಾಗೆ ನೋಡಿ, ಇದು ಮುಟ್ಟಿದರೆ ಮುನಿ ಅಂತ ಹೇಳಿ, ಇದನ್ನು ಮುಟ್ಟಿದ ತಕ್ಷಣ ಹಾಗೆ ಮುದುಡ್ಕೊ ಬೀಳ್ತದೆ. ಅದಕ್ಕೆ ಇದಕ್ಕೆ ನಾಚಿಕೆ ಮುಳ್ಳು ಅಂತ ಆ ಭಾಗದಲ್ಲಿ ಕರೀತಾರೆ ಮಲೆನಾಡು ಭಾಗದಲ್ಲಿ. ಇದು ಸುತ್ತ ಇದು ಕಾಂಡದಲ್ಲೆಲ್ಲ ಮುಳ್ಳಿರುತ್ತೆ, ಅದು ಕಾಲಿಗೆಲ್ಲ ಚುಚ್ಚಿದ್ರೆ ತುಂಬ ನೋವಾಗುತ್ತೆ. ನೋಡಿ, ಈ ಥರ ಮುದುಡ್ಕೊಂಡ್ರೆ ಅದು ಮತ್ತೆ ಅರಳೋದಕ್ಕೆ ಸ್ವಲ್ಪ ಸಮಯನೇ ಹಿಡಿಯುತ್ತೆ, ಒಂದು 10ರಿಂದ 15 ನಿಮಿಷ ಹಿಡಿಯುತ್ತೆ. ಇದು ನಮ್ಮ ತೋಟಗಳಲ್ಲಿ, ಅಡಿಕೆ ತೋಟಗಳಲ್ಲಿ ಮಲೆನಾಡು ಭಾಗದಲ್ಲಿ ಜಾಸ್ತಿ ಸಿಗುತ್ತೆ, ಇದು ನೋಡೋಕ್ಕೆ ಸಿಗುತ್ತೆ ನೋಡಿ ಈ ಥರ. ಇದರಲ್ಲಿ ಮುಳ್ಳು ಮಾತ್ರ ತುಂಬ ಜಾಸ್ತಿ ಇರುತ್ತೆ, ಅದು ಕಾಲಿಗೆಲ್ಲ ಚುಚ್ಚಿಬಿಟ್ರೆ ತುಂಬ ಪೇಯ್ನ್ ಆಗುತ್ತೆ. ನೋಡಿ, ಪ್ರಕೃತಿನೇ ಹಾಗೆ ತುಂಬ ವೈವಿಧ್ಯಮಯವಾಗಿದೆ. ಮಲೆನಾಡು ಭಾಗದಲ್ಲಿ ಒಂದೊಂದು ಸಸ್ಯನೂ ಕೂಡ ಒಂದೊಂದು ರೀತಿಯಾಗಿರುತ್ತೆ, ಅಲ್ಲಿ ವೈವಿಧ್ಯಮಯವಾಗಿದೆ ನಮ್ಮ ಪ್ರಕೃತಿ ಸೌಂದರ್ಯ.